ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಇದು ಆಟೋ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಾಂ.
ಆಟೋ ಗಾಡಿ.
ಹಲೋ.
ಹಲೋ.
ಹಾಂ, ಹೇಳ್ರಿ.
ಮಾಡಲ್ ಎಷ್ಟು ಗಾಡಿ ಇದು?
ಹಾಂ.
ಗಾಡಿ ಮಾಡಲ್ ಎಷ್ಟು, ಆಟೋ ಗಾಡಿ?
ಗಾಡಿ ಮಾಡಲು 2015 ಮಾಡಲ್ ಐತಿ.
ಓನರ್ ಎಷ್ಟಾಗಿದ್ದಾರೆ?
ಐದನೇ ಓನರ್ ನಾನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಕಡೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು ಗಾಡಿ ಅಂತಂದ್ರು 1 ಲಕ್ಷ ಮ್ಯಾಗ ಆಗೈತಿ.
Tyre condition?
Tyre 90% ಅದಾವೆ ಟೈರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ.
ಇಂಜಿನ್ ಚೆನ್ನಾಗಿದೆ ಇಂಜಿನು?
ಇಲ್ಲ, ಎಲ್ಲ ಓಕೆ, ಎಲ್ಲ ಕಂಡೀಷನ್ ಇದೆ. ಬೇಕಾದವರು ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡ್ಬೋದು.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಹಾಂ.
ಮೈಲೇಜ್ ಎಷ್ಟು ಕೊಡುತ್ತೆ?
ಸರಿಯಾಗಿ ಕೇಳಿಸಿ ಬರ್ತಾ ಇಲ್ಲ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
25 ಕೊಡ್ತೀವಿ, 25.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನು ಬೆಳಗಾವಿ ಜಿಲ್ಲಾ, ರಾಯಬಾಗ ತಾಲೂಕು, ಚಿಂಚಲಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ಏನು ಸರ, ನಂದು ಗಾಡಿ ಅಂತೂ ಫುಲ್ಲು ಕಂಡೀಷನ್ ಇದೆಯಾ. ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡಿ ತೊಗೋಬೋದು, ಅದೇನಿಲ್ಲ. ನಾನು 1.30 ಹೇಳ್ತೀನಿ ಸರ್ ನಾನು.
1.30?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ನಾವು ಯಾಕಂದರೆ ನಾನು ಅದನ್ನ ಕೊಟ್ಟು ನಾನು ಚೀಟು ತೊಗೋದೆ ನಾನು.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲು ಅಂದ್ರೆ ನಾವು 1.30 ಹೇಳೀನಿ ರೀ ಸರ್ ನಾನು. ಲಾಸ್ಟು ಹೆಚ್ಚು ಕಡಿಮೆ ಅಂದ್ರೆ ಒಂದು 5-10 ಸಾವಿರ ರೂಪಾಯಿ ಅಷ್ಟೇ ಕಡಿಮೆ ಮಾಡ್ತೀನಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ.